ಈಗ ಪುಸ್ತಕದ ಅನಾವರಣಕ್ಕೂ ಮುನ್ನ ಪುಸ್ತಕದ ಕುರಿತು ಮುನ್ನುಡಿಯ ಕನ್ನಡಿಯನ್ನು ಹಿಡಿಬೇಕು ಅಂತ ಹೇಳಿ ಮಾನನೀಯ ಡಾಕ್ಟರ್ GL Hegde ಅವರ ಪ್ರಾಸ್ತಾವಿಕ ನುಡಿಗಾಗಿ ಈಗ ವಿನಂತಿ.
ಸಚ್ಚಿದಾನಂದ ರೂಪಾಯ ವಿಶ್ವೋತ್ಪತ್ತ್ಯಾದಿಹೇತವೇ ತಾಪತ್ರಯ ವಿನಾಶಾಯ ಶ್ರೀಕೃಷ್ಣಾಯ ವಯಂ ನುಮಃ. ವೇದಿಕೆಯ ಮೇಲಿರುವ ಎಲ್ಲ ಮಹನೀಯರೇ ಮತ್ತು ಮುಂಭಾಗದಲ್ಲಿರುವ ಎಲ್ಲ ನನ್ನ ಬಂಧುಗಳೇ, ನೀವೆಲ್ಲ ಸೇರಿ ಜೋರಾಗಿ ಒಂದು ಚಪ್ಪಾಳೆಯನ್ನು ಈ ಕಾಮತ್ ಕುಟುಂಬದ ಸಲುವಾಗಿ ಮಾಡಬೇಕು ಅಂತ ಪ್ರಾರ್ಥನೆ ಅಂದು ಮೊದಲನೇದಾಗಿ. ನಮ್ಮ ಕಾಲಕ್ಕೆ ನಾವು ಕಲ್ಪಿಸುವುದಕ್ಕಾಗದೇ ಇದ್ದ ಒಂದು ಯಜ್ಞ ಮಾಡಿದ್ದಾರೆ ಅವರು. ಒಂದು ಅರ್ಥದಲ್ಲಿ ಪಿತೃಯಜ್ಞ ಇದು. ತಂದೆಯವರು ಈ ಪುಸ್ತಕ ಹೊರಗೆ ಬರ್ತದೋ ಇಲ್ವೋ ಅಂತ ಯೋಚನೆಯಲ್ಲಿದ್ದಾಗ ಇಂಥದ್ದೊಂದು ಕಾಲ ಕೂಡಿ ಬಂತಲ್ಲ, ಅದಕ್ಕೆ ಅನಿಲ್ ಕಾಮತ್ರು, ಅರವಿಂದ್ ಕಾಮತ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಾವೆಲ್ಲ ಪ್ರತ್ಯಕ್ಷದರ್ಶಿಗಳು. ಮತ್ತು ಅವರಿಗೆ ಎಷ್ಟು ಸಂತೋಷ ಆಗಿದೆ ಅನ್ನೋದು ಕಾಣ್ತದೆ ಈಗ ನಿಮಗೆ. ನಮಗೆ ಕೂಡ ಅಷ್ಟೇ ಸಂತೋಷ ಆಗಿದೆ. ಕಾಲ ಅನ್ನೋದು ಎಲ್ಲವುದನ್ನು ಮರೆಸಿ ಬಿಡ್ತದೆ. ಅದು ನೋವನ್ನು ಮಾಡ್ತದೆ, ನೋವನ್ನು ಶಮನವನ್ನು ಮಾಡ್ತದೆ. ನಾವು ಹೇಳ್ತೇವಲ್ಲ, ಟೈಮ್ ಬರಲಿ ಎಲ್ಲ ಸರಿ ಹೋಗ್ತದೆ ಅಂತ. ಇತಿಹಾಸ ಹಾಗೆ ಕೆಲವರನ್ನು ನೆನಪಿಟ್ಕೊಳ್ತದೆ, ಕೆಲವರನ್ನು ಮರೆತು ಬಿಡ್ತದೆ. ಹಾಗೆ ಇತಿಹಾಸದಲ್ಲಿ ಮರೆಮಾಚಲ್ಪಟ್ಟ ಒಂದು ಚೇತನ ನಮಗೆ ಗೊತ್ತಿಲ್ಲ, ನಮ್ಮ ಕುಮಟಿಯವರಿಗೂ ಗೊತ್ತಿಲ್ಲ. ಅದ್ಯಾಕೆ? ವೆಂಕಟರಮಣ ದೇವಸ್ಥಾನದ ಆಜುಬಾಜಿನಲ್ಲಿ ಇದ್ದ ಹಿರಿಯರಿಗೆ ಕೂಡ ಗೊತ್ತಿಲ್ಲದೆ ಇದ್ದ ಹಾಗೆ ಒಂದು ಸ್ವಾತಂತ್ರ್ಯ ಸಂಗ್ರಾಮದ ಯಜ್ಞದಲ್ಲಿ ಧುಮುಕಿದ ಪುಣ್ಯಾತ್ಮರ ವಂಶ. ಆದರೆ ಎಲ್ಲೂ ತಾನೊಬ್ಬನೇ ಇದನ್ನು ಮಾಡಿದ್ದೇನೆ ಅಂತ ಹೇಳ್ಕೊಳ್ಳಿಲ್ಲ. ಎಷ್ಟು ದೊಡ್ಡತನ ಅಂತಂದ್ರೆ, ಒಂದು ಹತ್ತಾರು ಜನ ಸ್ನೇಹಿತರ ಜೊತೆಗೆ ಸೇರಿ ಮುಂದಾಳುತ್ವವನ್ನು ವಹಿಸಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೇಗೆ ಧುಮುಕಿದ್ರು, ಯಾಕೆ ಧುಮುಕಿದ್ರು, ಮಾದೇ ಕಾಮತ್ ಕೇರಿ ಅಂತ ಕೂಡ ಇದೆ ಇಲ್ಲಿ. ಅಂದ್ರೆ ಆ ಮನುಷ್ಯನ ಹೆಸರು ಎಷ್ಟು ಪ್ರಸಿದ್ಧಿಯಾಗಿತ್ತು ಅನ್ನೋದಕ್ಕೆ ಸಾಕ್ಷಿ ಅದು. ಆ ಪುಣ್ಯಾತ್ಮನ ತಲೆಮಾರಿನಲ್ಲಿ ಆರನೆಯ ತಲೆಮಾರಿನವರಾಗಿ ಹುಟ್ಟಿದವರು ಈ ಪುಣ್ಯಾತ್ಮರು ಗೋವಿಂದ ಕಾಮತ್ರು. ನಾನು ಈ ಪುಸ್ತಕದ ಸ್ಥೂಲವಾದ ಒಂದು ಪರಿಚಯವನ್ನು ಮಾಡುವುದಕ್ಕಿದ್ದದ್ದಿಲ್ಲಿ. ಆಶ್ಚರ್ಯ ಅಂದ್ರೆ, ಸ್ವಾತಂತ್ರ್ಯ ಹೋರಾಟದ ಪ್ರಶ್ನೆ ಬಂದಾಗ ಆಗಲೇ ಅವರು ಹೇಳಿದ ಹಾಗೇನೆ ಉತ್ತರ ಕನ್ನಡದ ಸುದ್ದಿ ಬರ್ತದೆ. ಪ್ರಮುಖವಾಗಿ ಅಂಕೋಲೆ ಮತ್ತು ಸಿದ್ದಾಪುರದ್ದು ಪ್ರಖ್ಯಾತಿ. ಕುಮಟಿಯವರಿಗೇನು ಕಡಿಮೆ ಇಲ್ಲ, ಆದರೆ ಸುದ್ದಿ ಇಲ್ಲ ಅಷ್ಟೇನೆ.
ಯಾಕೆ ಹೀಗಾಗ್ತದೆ? ತಮಾಷೆ ಅಂದರೆ, ಈ ಹೋರಾಟಗಾರರಿಗೆ ನಾವು ಹೀಗೆ ಹೋರಾಟ ಮಾಡಿದ್ದೇವೆ ಅಂತ ಹೇಳಿಕೊಳ್ಳುವುದಕ್ಕೂ ಒಂದು ವೇದಿಕೆ ಸಿಕ್ಕಲಿಲ್ಲಂತೆ. ನಿಮಗೆ ಗೊತ್ತಿದೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅನೇಕರಿಗೆ ಪಿಂಚಣಿ ಬರ್ತದೆ ಅಂತ, ಪೆನ್ಷನ್ ಕೂಡ ಕೊಟ್ಟರು ಸ್ವಾತಂತ್ರ್ಯ ನಂತರ. ಆದರೆ ಇವರಿಗೆ ಯಾರಿಗೂ ಸಿಕ್ಕಲಿಲ್ಲ, ಅದು ಬೇರೆ ವಿಷಯ. ಸಿಕ್ಕಲಿಲ್ಲ ಅಂದರೆ ಇವರು ಅದಕ್ಕೆ ಹೋರಾಟ ಮಾಡಲಿಲ್ಲ, ಮತ್ತು ಅವರದ್ದು ರೂಲ್ಸು ಬೇರೆ ಬೇರೆ ಥರ ಎಲ್ಲ ಇತ್ತು. 6 ತಿಂಗಳ ಜೈಲಲ್ಲಿ ಇರಬೇಕು, ಅವರು ಮಾತ್ರ ಹೋರಾಟಗಾರರು ಅಂತ ಒಂದು ಸ್ಕೇಲ್ ಇಟ್ಕೊಳ್ತದೆ ಯಾವುದೋ ಕಾರಣಕ್ಕೆ. ಇವರು ಮಾಡಿದ ಸಾಹಸ ಇದೆಯಲ್ಲ, ನಾವು ಇದು ಹೌದೋ ಅಂತ ನಂಬಬೇಕೋ ಬೇಡವೋ ಅನ್ನುವ ಸ್ಥಿತಿ, ಅಷ್ಟು ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ಬ್ರಿಟಿಷರನ್ನ ಭಾರತದಿಂದ ಓಡಿಸುವುದಕ್ಕಾಗಿ ಗಾಂಧೀಜಿಯವರು ಬಹಳ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ, ನಿಮಗೆ ಗೊತ್ತಿದೆ. ಗಾಂಧೀಜಿಯವರು ಮಾಡಿದ್ದಾರೆ ಅಂದರೆ ಅವರು ಮುಂದೆ ನಿಂತಿದ್ರು, ಆದ್ರಿಂದ ಹಿಂದೆ ಜನ ಅಷ್ಟು ಸಪೋರ್ಟ್ ಮಾಡಿದ್ರು. ದೇಶ ಬಿಟ್ಟು ತೊಲಗಿ ಅಂತ, ಚಲೆ ಜಾವ್, ದೊಡ್ಡ ಚಳುವಳಿ, ಕ್ವಿಟ್ ಇಂಡಿಯಾ. ಆ ಕಾಲದ ಒಂದು ಹೋರಾಟದ ಸನ್ನಿವೇಶವನ್ನ, ಒಂದು ಪ್ರಾಮಾಣಿಕವಾದ ದಾಖಲೆಯನ್ನ ಕಾಮತರು ಬಿಟ್ಟು ಹೋಗಿದ್ದಾರೆ. ಅದನ್ನ ಈಗ ಪ್ರಕಾಶನಕ್ಕೆ ತರ್ತಾ ಇದ್ದಾರೆ ಅವರ ಮಕ್ಕಳು. ನಮಗೆ ಆಶ್ಚರ್ಯ ಆಗುವ ಸಂಗತಿ ಏನು ಅಂತಂದ್ರೆ, ಬ್ರಿಟಿಷವರು ಭಾರತವನ್ನು ಬಿಟ್ಟು ಹೋದ ಮೇಲೆ ನಾವು ಅನುಸರಿಸಿದ್ದೆಲ್ಲ ಅವರದೇ ಆಗಿದೆ. ಇಡೀ ನಮ್ಮ ಶಿಕ್ಷಣ ವ್ಯವಸ್ಥೆ ಇವತ್ತಿಗೂ ಮೆಕಾಲೆಯ ಸಿಸ್ಟಮ್ ಅಲ್ಲೇ ಇರುವುದು. ಮೆಕಾಲೆಯಂತಹ ವೈಸ್ರಾಯ್ ಅವನು ಅದ್ಭುತವಾಗಿ ಸಂಸತ್ತಿನಲ್ಲಿ ಭಾಷಣ ಮಾಡಿದವನು ಅವನು 35ರಲ್ಲಿ. ಭಾರತದ ಉದ್ದಗಲಕ್ಕೆ ನಾನು ಓಡಾಡಿದ್ದೇನೆ, ಒಬ್ಬ ಭಿಕ್ಷುಕ ಸಿಕ್ಕುವುದಿಲ್ಲ, ಒಬ್ಬ ಕಳ್ಳ ಸಿಕ್ಕುವುದಿಲ್ಲ, ಇಂತಹ ದೇಶವನ್ನು ಆಳುವುದು ಸುಲಭ ಅಲ್ಲ. ಈ ದೇಶವನ್ನು ಆಳುವುದಕ್ಕಾಗಿ ಇವರ ಇಡೀ ಶೈಕ್ಷಣಿಕ ವ್ಯವಸ್ಥೆಯನ್ನು ಬದಲಿಸಬೇಕು. ಇಂಗ್ಲಿಷು ಸರ್ವಶ್ರೇಷ್ಠ, ಆಂಗ್ಲರ ಸಂಸ್ಕೃತಿ ಸರ್ವಶ್ರೇಷ್ಠ ಅಂತ ಮಾಡಬೇಕು ಅಂತ ಭಾಷಣ ಮಾಡಿದ್ದಕ್ಕೆ ಅಪ್ರೂವಲ್ ಸಿಕ್ಕಿ ನಮ್ಮ ದೇಶದ ವ್ಯವಸ್ಥೆಯನ್ನು ಎಲ್ಲಿಗೆ ತಂದು ನಿಲ್ಲಿಸಿದ್ದಾರೆ. ಇವತ್ತಿಗೂ ಅವರ ಕೊಡುಗೆನೇ ಇರುವುದು. ನಿಮಗೆ ಗೊತ್ತಿದೆ, ಈ ಹೊತ್ತು ಕೂಡ ಭಾರತದಲ್ಲಿ ದೇಶದ ಪರವಾಗಿದ್ದವರು, ದೇಶದ ವಿರೋಧವಾಗಿದ್ದವರು ನಮ್ಮ ಕಣ್ಣು ಮುಂದೆ ಇದ್ದಾರೆ. ಹೌದಾದ್ರೆ ಹೌದೆನ್ನಿ, ಅಲ್ಲವಾದರೆ ಅಲ್ಲವೆನ್ನಿ. ಆ ಹೊತ್ತು ಇತ್ತು, ಈ ಹೊತ್ತು ಉಂಟು ಆ ಸ್ಥಿತಿ. ಅದರ ಭಾರತ ಸಾಗ್ತಾ ಇದೆ ಅಭಿವೃದ್ಧಿಯಲ್ಲಿ ದಾಪುಗಾಲು ಹಾಕಿ, ಎರಡು ಮಾತೇ ಇಲ್ಲ ಅದರಲ್ಲಿ. ಗೋಮಾಂತಕದಿಂದ ವಲಸೆ ಬಂದ ಒಂದು ಕುಟುಂಬ ಕುಮಟೆಯಲ್ಲಿ ಒಂದು ವಸತಿ ಮಾಡಿತು. ಆ ಕಾಲಕ್ಕೆ ಸುತ್ತಮುತ್ತ ಕೆಲವು ಹಳ್ಳಿಗಳಲ್ಲಿ ಕೂಡ ಅವರು ಜಮೀನಿತ್ತವರಿಗೆ. ವೆಂಕಟರಮಣ ದೇವಸ್ಥಾನದ ಪಕ್ಕದಲ್ಲೇನೆ ಒಂದು ಅಂಗಡಿ ಇತ್ತು, ಕಬ್ಬಣದ್ದು. ಜೀವನಕ್ಕೆ ಬೇಕಲ್ಲ, ಒಂದು ವ್ಯಾಪಾರ ಮಾಡಬೇಕಲ್ಲ ಏನಾದರೂ, ಒಂದು ಗೌರವಸ್ಥ ಮನೆತನ. ಆ ಕಾಲಕ್ಕೆ, ಈ ಸ್ವಾತಂತ್ರ್ಯ ಹೋರಾಟ ಪ್ರಾರಂಭ ಆಗುವ ಕಾಲಕ್ಕೆ ಈ ಗಾಂಧಿ ಚೌಕ ಅನ್ನೋದು ಬಹಳ ಪ್ರಸಿದ್ಧಿ.
ಅಲ್ಲಿ ಭಾಷಣಗಳು ನಡೀತಿತ್ತು. ಯಾರು ಭಾಷಣ ಅಂತಂದ್ರೆ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಪಟ್ಟ ಭಾಷಣ. ನನಗೆ ನೆನಪಿದೆ, ನನ್ನ ಸಣ್ಣ ಪ್ರಾಯದಲ್ಲಿ ಜಗನ್ನಾಥ್ ಜೋಶಿ ಅವರ ಭಾಷಣ ಕೇಳೋದಕ್ಕೆ ಬಂದಿದ್ದೆ ಎಮರ್ಜೆನ್ಸಿ ಇದ್ದ ಟೈಮಲ್ಲಿ. ಅಷ್ಟು ದೂರದಿಂದ ನಡ್ಕೊಂಡು ಬರ್ತಿದ್ವಿ ನಾವು ಅವಾಗ ಇಲ್ಲಿಗೆ. ಅಂದರೆ ಇಂಥದ್ದು ಎಷ್ಟೋ ಭಾಷಣಗಳಾಗಿವೆ ಅಲ್ಲಿ. ಈ ಭಾಷಣ ಕೇಳಿದಂತಹ ಗೋವಿಂದ ಕಾಮತರಿಗೆ ಸಣ್ಣ ವಯಸ್ಸಾದರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ತಾನು ತೊಡಗಿಕೊಳ್ಳಬೇಕು ಅಂತ ಅನಿಸ್ತು. ಹಾಗೆ ತೊಡಗಿಕೊಳ್ಳುವ ವಯಸ್ಸಲ್ಲ, ಅಂದ್ರೆ ಮೆಂಬರ್ ಎಲ್ಲ ಮಾಡ್ಕೊಳ್ಳಿಕ್ಕೆ ಯಾರು ತಯಾರಿಲ್ಲ, ಸಣ್ಣ ಹುಡುಗ ನೀನು ಹೋಗ ಅಂತ ಹೇಳುವ ಕಾಲ. ಆಗಲೇ ಪ್ರಾರಂಭ ಆದದ್ದು ಇದು ಹೋರಾಟ. ದೇಶಿ ಭಾವನೆ ಇದೆಯಲ್ಲ, ತುಂಬಾ ಜಾಗೃತವಾಗಿದ್ದ ಕಾಲ. ನೋಡಿ, ಅವರು ಹತ್ತಿಯನ್ನು ಬೆಳೆಯೋದಕ್ಕೆ ಶುರು ಮಾಡಿದ್ರಂತೆ, ಹತ್ತಿಯ ನೂಲು ತೆಗೆಯೋದಕ್ಕೆ ಶುರು ಮಾಡಿದ್ರು. ಆ ನೂಲು ತಕ್ಕೊಂಡು ಹೋಗಿ ಚಿತ್ರಗಿ ದತ್ತಣ್ಣನಿಗೆ ಕೊಟ್ಟು ಬಟ್ಟೆ ನೇಯಿಸಿ ಆ ಕಾವಿ ಧರಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಎಷ್ಟು ಅದ್ಭುತ ನಿಷ್ಠೆ ಅಂದ್ರೆ ಹೇಗೆ ಅಂತಂದ್ರೆ ಕೊನೆಯವರೆಗೂ ಖಾದಿಯನ್ನು ಧರಿಸಿ ಬದುಕಿದವರು. ನಮ್ಗೆ ಅನಿಸ್ಬೋದು ಇದು ಎಂಥದಪ್ಪ ಇದೆಲ್ಲ, ಎಂಥದ್ದು ಅಂತಂದ್ರೆ ಬೇಕಾದಲ್ಲ. ಈ ನಿಷ್ಠೆ ಇಲ್ಲದೆ ಹೋದ್ರೆ ಆಗೋದಿಲ್ಲ. ದೇಶದ ಕುರಿತು ಎಷ್ಟು ದೊಡ್ಡ ನಿಷ್ಠೆ ಅದು ಆ ಕಾಲಕ್ಕೆ. ಬಹುತೇಕ ಇದನ್ನೆಲ್ಲ ಅವರು ಕೊಡುವುದರ ಮೂಲಕ ನಮಗೆಲ್ಲ ಖಾದಿಯನ್ನು ನೆನಪು ಮಾಡ್ತಾ ಇದ್ದಾರೆ, ಆ ಚಳುವಳಿಯನ್ನ ನೆನಪು ಮಾಡ್ತಾ ಇದ್ದಾರೆ. ಇವರಿಗೆ ಜೊತೆಯಾಗಿ ಒಂದು ಅಣ್ಣನೂ ಇದ್ದ, ಬಾಬಣ್ಣಿ. ಅವರು ಗುಪ್ತವಾಗಿ ದೇಶದಲ್ಲಿ ನಡೆಯುವ ಎಲ್ಲ ಸುದ್ದಿಗಳನ್ನು ತಂದುಕೊಡೋದು. ಇವರು ಇವರ ಸಹಪಾಠಿಗಳೊಂದು ನಾಲ್ಕೈದಾರು ಜನ, ಅವಧಾನಿ ಮುಂತಾದವರೆಲ್ಲ ಸೇರಿ ವಿಠೋಬ ದೇವಸ್ಥಾನದ ಮೇಲ್ಗಡೆ ಸೈಕ್ಲೋಸ್ಟೈಲ್ ಮಾಡಿ ಆ ಹ್ಯಾಂಡ್ ಬಿಲ್ಗಳನ್ನು ಊರೂರಿಗೆ ಊರೂರಿಗೆ ಹಚ್ಚೋದು. ಈಗ ನೀವು ಕಲ್ಪನೆ, ನೀವು ಬಹಳ ಮುಂದುವರೆದಿದ್ದೀರಿ ಇವತ್ತು, ಅದು ಬೇರೆ ವಿಷಯ. ಆದರೆ ಆ ಕಾಲದಲ್ಲಿ ಇಂಥದ್ದೊಂದನ್ನು ಮಾಡುವುದು ಅಂತಂದ್ರೆ ಒಂದು ಹರಸಾಹಸ. ಅದನ್ನು ಮಾಡಿದರು. ಯಾಕೆ ಮಾಡಿದ್ರು? ಜನಜಾಗೃತಿಗೆ. ಎಲ್ಲೆಲ್ಲಿ ಏನನ್ನು ನಡೀತದೆ ಅಂತ ಗೊತ್ತಾಗಬೇಕಲ್ಲ ಜನಕ್ಕೆ ಅಂತ ಮಾಡಿದ್ರು. ನಿರಂತರ ಒಂದು ಕಡೆಗೆ ಹೀಗೆಲ್ಲ ಮಾಡುವುದು ಅಪರಾಧ, ಆದರೆ ದೇಶ ಉಳಿಸಬೇಕು ಅಂದ್ರೆ ಇದನ್ನೆಲ್ಲ ಮಾಡಬೇಕಾದದ್ದು ಅನಿವಾರ್ಯ. ಹೀಗೆ ನಡೀತಾ ನಡೀತಾ ಇರುವಾಗ ಹೇಗಾದರೂ ಮಾಡಿ ಕಿರಿಕಿರಿ ಕೊಟ್ಟು ಆಂಗ್ಲರನ್ನ ಓಡಿಸಬೇಕು, ಆಡಳಿತ ಮಾಡೋದಕ್ಕೆ ಇಂಡಿಯಾದಲ್ಲಿ ಸಾಧ್ಯ ಇಲ್ಲ ಅಂತ ಆಗಬೇಕು ಅನ್ನೋ ಕಾರಣಕ್ಕೆ ಈ ಭೂಗತ ಚಟುವಟಿಕೆಗಳು ಹುಟ್ಟುಕೊಂಡಿದ್ದು ನಿಜವಾಗ್ಲೂ. ಮುಖ್ಯವಾಗಿ ಆ ಕಾಲಕ್ಕೆ ತಾರ್ ವ್ಯವಸ್ಥೆ ಇತ್ತು. ಆ ಟೆಲಿಗ್ರಾಫ್ ವ್ಯವಸ್ಥೆ ಎಷ್ಟು ಮುಖ್ಯ ಆಗಿತ್ತು ಅಂತಂದ್ರೆ, ಅದೇ ಮಾಧ್ಯಮ ನಮಗೆ ಈಗಿದ್ದಾಗ ಮೊಬೈಲ್ ಇರಲಿಲ್ಲ ನೋಡಿ, ಅಲ್ಲಿಂದ ಸುದ್ದಿ ಬರಬೇಕು. ಅದಕ್ಕಾಗಿ ಇವರು ಈ ಸಂಚಾರವನ್ನ ಕಟ್ಟು ಮಾಡಬೇಕು ಅಂತ ಎಲ್ಲೆಲ್ಲಿ ತಾರ್ ಕಂಬಗಳಿದೆಯೋ ಅದನ್ನೆಲ್ಲ ಕಡ್ದು ಹಾಕಿದ್ರು. ಅದು ಸುಲಭದ ಕೆಲಸ ಅಂತ ತಿಳ್ಕೊಳ್ಬೇಡಿ. ತಾರ್ ಕಂಬಗಳನ್ನ ಕಿತ್ತು ಹಾಕೋದು, ಆ ವಯರನ್ನು ಕಟ್ ಮಾಡೋದು ಹೆಗಡಿಯಲ್ಲಿ ಪ್ರಾರಂಭ ಮಾಡಿದ್ರು ಅದನ್ನ. ಆಮೇಲೆ ಬಿಡಿ, ತುಂಬ ಕಡೆಗೆ ಈ ಕೆಲಸವನ್ನು ಮಾಡಿದ್ದಾರೆ. ಉಡದಂಗಿಯವರು ಇತ್ಯಾದಿಗಳೆಲ್ಲ ಅವ್ರ ಜೊತೆಗಿದ್ರು, ಗಾವಡಿಯವರಿದ್ರು, ಅವಧಾನಿಯವರಿದ್ರು. ತಮಾಷೆ ಅಂದ್ರೆ ಈ ಚಳುವಳಿ ಸಾವಕಾಶ ಅದರ ರೂಪವನ್ನು ಬದಲು ಮಾಡೋದಕ್ಕೆ ಶುರು ಮಾಡಿತು. DT Kamath ಅಂತಿದ್ರಲ್ಲ ನೆಲ್ಲೆಕೇರಿ ಹತ್ರ, ಅಲ್ಲಿ ಒಂದು ಹುಸಿ ಬಾಂಬನ್ನು ಇಟ್ರಂತೆ. ಒಂದು ಬೋರ್ಡ್ ಹಾಕಿದ್ರು, ನನ್ನನ್ನು ಮುಟ್ಟಬೇಡಿ, ಮುಟ್ಟಿದ್ರೆ ಸಿಡಿದು ಹೋಗ್ತೇನೆ ಅಂತ ಒಂದು ಬೋರ್ಡ್ ಇದೆ, ಒಂದು ಆಕಾರ ಇದೆ ಏನೋ. ಜನ ಸೇರಿದ್ರಲ್ಲಿ, ಅಯ್ಯೋ ಇದೆಂಥದ್ದು ಅಂತ ಬಹಳ ಜನ ಸೇರಿದ್ರು. ಪೊಲೀಸರು ಬಂದರು. ಮೊದಲು ಪೊಲೀಸರಿಗೂ ಭಯ ಆಗಿರಬೇಕು, ಏನಿದು ಮುಟ್ಟಿದ್ರೆ ಸಿಡಿದು ಹೋಗ್ತಾನೆ ಅಂದ್ರೆ ಬಾಂಬೆ ಇರಬೇಕು ಅಂತ. ಆಮೇಲೆ ನಿಧಾನವಾಗಿ ಪೊಲೀಸರಿಗೂ ಗೊತ್ತಾಯಿತು, ಉಳಿದವರಿಗೂ ಗೊತ್ತಾಯ್ತು, ಸುಳ್ಳು ಬಾಂಬು ಅಂತ. ಜೈವಂತ ಸ್ಟುಡಿಯೋದ ಹತ್ರ ಇಟ್ಟಿದ್ರು, ಮೂರು ಕಟ್ಟೆಲ್ಲೂ ಇಟ್ಟಿದ್ರು ಹಾಗೆ ಬಾಂಬನ್ನ. ಎಲ್ಲಿವರೆಗೆ ಸುದ್ದಿ ಬಿತ್ತು ಅಂದ್ರೆ, ಎಲ್ಲಿ ಬಾಂಬ್ ಇಟ್ರೆ ಅದೇ ಅದೇ ಬೋಗಸು, ಕುಮಟಾದಲ್ಲೆಲ್ಲ ಹೇಗೂ ಬಾಂಬ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಪೊಲೀಸರಿಗೆ ಮನದಟ್ಟಾಯ್ತದೆ, ಕುಮಟಾದಲ್ಲಿ ಇರುವುದೆಲ್ಲ ಹುಸಿ ಬಾಂಬು ಅಂತ. ಇದ್ದಕ್ಕಿದ್ದಾಗೆ ಒಂದು ಶುಭ ಮುಹೂರ್ತದಲ್ಲಿ ಇದೇ ಈ ಗಾಂಧಿ ಚೌಕದ ಸಮೀಪ ಚಂಪಾಕಟ್ಟೆ ಅಂತ ನಿಜವಾಗಿಯೂ ಬಾಂಬಿಟ್ರು. ಶ್ರೀಧರ್ ಬಾಳ್ಗಿಯವರು ಇದಕ್ಕೆ ಬೆನ್ನೆಲುಬಾಗಿ ನಿಂತವರು. ಅದನ್ನು ಹೇಗೆ ಮಾಡಬೇಕು ಎಲ್ಲ ಡೈರೆಕ್ಷನ್ ಅವ್ರದ್ದೇ. ಯಥಾ ಪ್ರಕಾರ ಜನ ಸೇರಿದ್ರು, ಪೊಲೀಸರು ಬಂದರು, ನೋಡಿದ್ರು, ಇದೆಲ್ಲ ಬೋಗಸ್, ಇದೆಲ್ಲ ಸುಳ್ಳು ಅಂತ. ಯಾವರೋ ಬಂದವನೊಬ್ಬ ಅದನ್ನು ಹೀಗೆ ಎತ್ತಲಿಕ್ಕೆ ನೋಡಿದ, ಬೆಂಕಿ ಬಿತ್ತು. ಬೆಂಕಿ ಬಿದ್ದು ಕೆಲವೇ ಕ್ಷಣದಲ್ಲಿ ಸ್ಫೋಟ ಆಯಿತು. ಎಲ್ಲ ಓಡಿದ್ರು, ಚದರಿದ್ರು. ಇದು ಪೊಲೀಸರಿಗೆ ಮುಖಭಂಗ ಆಯಿತು ಅಂತ. ನಾವಿದ್ದು ಹೀಗಾಗ್ತದಲ್ಲ, ಆಯ್ತದು. ಇದು ಕೋಲಾಹಲ ಸೃಷ್ಟಿ ಮಾಡಿತು. ನೀವು ಆಲೋಚನೆ ಮಾಡಿ, ಇದು ಎಷ್ಟು ದೊಡ್ಡ ಸಾಹಸದ ಕೆಲಸ ಮಾಡಿರಬೇಕು. ಇದನ್ನು ಮಾಡಿದ್ರಲ್ಲಿ ಮುಖ್ಯರಾದವರು ಕಾಮತ್ರೆ ಮುಂದಿದ್ರು. ಆ ಬಾಂಬನ್ನ ಇಡುವಾಗ ಅವರಿಗೆ ಕೈ ನಡುಗುತ್ತಿತ್ತಂತೆ ಪಾಪ, ಯಾಕಂದ್ರೆ ಇಡುವಾಗಲೇ ಸ್ಫೋಟ ಆಗೋ ಸಂಭವ ಇತ್ತು ಅದು ಆವಾಗ. ಅದನ್ನ ಅಂದ್ರೆ ಅವರ ತಲೆಯಲ್ಲಿ ಏನಿರಬೇಕು ಅಂತ, ಸ್ವಾತಂತ್ರ್ಯ ಹೋರಾಟ ಅನ್ನುವ ಅದನ್ನು ಬಿಟ್ಟರೆ ತಾನು ಸಾಯ್ತೇನೆ ಮತ್ತೊಂದು ಯಾವುದೂ ಇರಲಿಲ್ಲ ನೋಡಿ. ಬಾಂಬ್ ಸ್ಫೋಟ ಮಾಡಿದ್ದಿದೆಯಲ್ಲ, ಬಹಳ ಐತಿಹಾಸಿಕವಾದ ಕುಮಟಾದಲ್ಲಿ ಹೀಗಾಯಿತು ಅಂತ. ಆದ್ರೆ ತಮಾಷೆ ಏನು ಅಂತಂದ್ರೆ, ಇದು ಯಾರು ಮಾಡಿದ್ರು ಅಂತ ಈ ಅಕ್ಕಪಕ್ಕದವರಿಗೆ ಗೊತ್ತಿರಲಿಲ್ಲ. ಎಷ್ಟು ಗುಪ್ತವಾಗಿ ಈ ಹೋರಾಟ ಆಗಿರಬೇಕು. ಇದಾದ್ಮೇಲೆ ಆವಾಗ ಬಹಳ ಮುಖ್ಯವಾದ ಒಂದು ಮಾಧ್ಯಮವಾಗಿ ಕಾಣುವುದು ನಮಗೆ ಪೋಸ್ಟ್ ಆಫೀಸ್ಗಳು. ಪತ್ರ ವ್ಯವಹಾರ ಮಾಡ್ಬೇಕು ಅವಾಗ, ಮತ್ತೇನಿಲ್ಲ ದಾರಿ. ಹಣ ಕಳಿಸೋದಿದ್ರು ಮನಿ ಆರ್ಡರ್ ಮಾಡಬೇಕು. ಅಂದ್ರೆ ಪೋಸ್ಟ್ಮನ್ ಹತ್ರ ದುಡ್ಡು ಇರ್ತಿತ್ತು, ಆ ಚೀಲದಲ್ಲಿ ಪತ್ರ ಇರ್ತಿತ್ತು. ಇವರು ಡೈರೆಕ್ಟ್ ಆಗಿ ಅವನ ಮೇಲೆ ಅಟ್ಯಾಕ್ ಮಾಡಿ ಅದನ್ನು ವಶ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರು ವಾಲ್ಗಳಲ್ಲಿ.
ಆದರೆ ವಾಲ್ಗಳಿಯಲ್ಲಿ ಇದು ಫೇಲ್ ಆಯಿತು, ಆಗಲಿಲ್ಲ ಅವ್ರ ಹತ್ರ ವಶ ಮಾಡ್ಕೊಳ್ಳೋದಕ್ಕೆ, ಆಗಲಿಲ್ಲ ಅಂತ ಕೈ ಬಿಡಲಿಲ್ಲ. ಬಾಡದ ಸಮೀಪ ಮತ್ತೆ ಅದನ್ನು ಮುಂದುವರಿಸಿ ಪೋಸ್ಟ್ಮನ್ ಅನ್ನು ಹಿಡಿದು 5-6 ಜನ ಹೋಗಿ ಅವನ ಖಾರ ಪುಡಿ ತೋಕಿ ರೈಫಲ್ ಹಿಡ್ಕೊಂಡು ಹೋಗಿ, ಸ್ವತಃ ಕಾಮತ್ರ ರೈಫಲ್ ಹಿಡ್ಕೊಂಡಿದ್ರಂತೆ, ಬಾಕಿಯೆಲ್ಲ ಕವರ್ ಮಾಡ್ಕೊಂಡಿದ್ರು, ಅದರದ್ದು ಕೆಳಭಾಗ ಮಾತ್ರ ಗೊತ್ತಾಗ್ತಿತ್ತು ಅಂತ, ಆ ಶೂ ಮತ್ತೆಲ್ಲ ಗೊತ್ತಾಗ್ತಿತ್ತಂತೆ. ರೈಫಲ್ ಹಿಡಿದು ಹೆದರಿಸಿ ಅವನ ಕೈಲಿದ್ದ ಚೀಲ ಕಿತ್ಕೊಂಡು ಬಂದು ಹಳಕಾರ ಬೆಟ್ಟಕ್ಕೆ ಬಂದು ಅಲ್ಲೆಲ್ಲ ಇವರೆಲ್ಲ ಕೂತು ಅದನ್ನು ಬಿಡಿಸಿ ಅದರಲ್ಲಿದ್ದ ಕಾಗದ ಪತ್ರ ಎಲ್ಲ ಹೊಂಡಕ್ಕೆ ಹಾಕಿ ಒಂದು 500 ರೂಪಾಯಿ ಇತ್ತು ತಕೊಂಡು ಬಂದ್ರಂತೆ. ದುಡ್ಡಿಗಾಗಿ ಮಾಡೋದಲ್ಲ ದರೋಡೆ, ಆದ್ರೆ ಇದೊಂದು ಹಗಲ ದರೋಡೆ ಅಂತ. ಈ ಹಗಲು ದರೋಡೆ ಮಾಡಿದ ಮೇಲೆ ಪೊಲೀಸರಿಗೆ ಮತ್ತಿಷ್ಟು ಗಾಬರಿ ಆಯ್ತು. ಅವರಿಗೂ ಮರ್ಯಾದೆ ಪ್ರಶ್ನೆ ನೋಡಿ ಹುಡುಕಿದ್ರು. ಆ ಪುಣ್ಯಾತ್ಮ ಪೋಸ್ಟ್ಮನ್ನು ಹಾಲು ಮಾರುವವನು ಆಗಿದ್ದ ಅಂತ, ಈ ಕಡೆಗೆಲ್ಲ ಹಾಲು ತಕೊಂಡ್ಬರ್ತಿದ್ದ. ಹಾಗಾಗಿ ಅಲ್ಪ ಸ್ವಲ್ಪ ಇವ್ರ ಪರಿಚಯನೂ ಇತ್ತು ಅವನಿಗೆ. ಅವನ ಅಂದಾಜು ಮಾಡಿ ಇವರೇ ಅಂತ ಕಂಪ್ಲೇಂಟ್ ಮಾಡಿದ. ಇವರನ್ನು ಹಿಡಿದು ಒಳಗೆ ಹಾಕಿದರು. 15 ದಿವಸ ಜೈಲಲ್ಲಿದ್ದರು. ಆವಾಗಲೂ ಕೂಡ ಒಂದು ಮುದುಕಿ ಅವರಿಗೆ ಆವಾಗೆಲ್ಲ ಹೋಟೆಲಿಂದ ತಂದು ಕೊಡಬೇಕಾಗಿತ್ತು ಅವ್ರು ಜೈಲಲ್ಲಿದ್ದವರಿಗೆ ಆಹಾರ ತಂದು ಕೊಡುವ ಒಬ್ಬಳು ಮುದುಕಿ ಕಾಮತ್ರ ಮನೆಗೆ ಇವರ ಸುದ್ದಿ ಎಲ್ಲ ಮುಟ್ಟಿಸ್ತಿದ್ಲಂತೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಹೆಣ್ಣು ಮಕ್ಕಳ ಪಾತ್ರ ಬಹಳ ದೊಡ್ಡದಿದೆ, ಸಣ್ಣ ಪಾತ್ರ ಅಲ್ಲ. ನಾವು ಗಂಡಸರು ಎದೆಯುಬ್ಬಿಸಿ ನಾವು ಗಂಡಸರು ಅಂತ ಹೇಳುವುದಷ್ಟೇ. ತಿರುಗುಪ್ಪಿ ಅಂತ ಒಬ್ಬಳು ಮುದುಕಿಯ ಚರಿತ್ರೆಯನ್ನು ನೀವು ಉತ್ತರ ಕರ್ನಾಟಕದಲ್ಲಿ ಕೇಳಬೇಕು. ಒಂದು ಸಣ್ಣ ಅಂಗಡಿ ಇಟ್ಕೊಂಡಿದ್ದವಳು ಅವಳು. ಸ್ವಾತಂತ್ರ್ಯ ಹೋರಾಟಕ್ಕೆ ಎಷ್ಟು ದೊಡ್ಡ ಬಲಿದಾನ ಮಾಡಿದ್ದಾಳೆ. ತನ್ನ ಕಣ್ಣಿನ ಎದುರಿನಲ್ಲೇ ಮಗನಿಗೆ ಗುಂಡು ಹಾಕಿದ್ರು ಸತ್ಯ ಹೇಳಲಿಲ್ಲ, ಏನಾಗಿದೆ ಅಂತ ಅನ್ನೋದನ್ನು ಹೇಳಲಿಲ್ಲ ಅವಳು. ಆ ತಾಯಿಗೆ 100 ನಮಸ್ಕಾರ. ಇಂಥ ತಾಯಂದ್ರೆ ಎಷ್ಟಿರಬಹುದು ಈ ದೇಶದಲ್ಲಿ. ಸ್ವಾತಂತ್ರ್ಯ ಅಂದ್ರೆ ಗಾಂಧಿ ತಂದು ಕೊಟ್ಟ ಅಂತ ನಾವು ತಿಳ್ಕೊಂಡ್ಬಿಟ್ಟಿದ್ದೇವೆ. ಆದ್ರೆ ಇಂತಹ ಜನ ಎಷ್ಟಿದ್ದಾರೆ ನಾವು ಆಲೋಚನೆ ಮಾಡಬೇಕು. 15 ದಿವಸಗಳ ಮಧ್ಯದಲ್ಲಿ ಇವರ ವಿಚಾರಣೆ ಎಲ್ಲ ಆಯಿತು. ನಮ್ಮ ಉದಯ ಪ್ರಭು ಅವರ ತಂದೆಯವರ ಎದುರಿಗೆ ಅವರ ವಿಚಾರಣೆಯೂ ಕೂಡ ನಡೀತಂತೆ. ಯಾಕೆಂದ್ರೆ ಆ ಕಾಲಕ್ಕೆ ತುಂಬ ಸಂಭಾವಿತನಾದ ಒಂದು ವ್ಯಕ್ತಿ ಊರಿನಲ್ಲಿದ್ದರೆ ಅವ್ರ ಎದುರಿಗೆ ಮಾಡಬೇಕು ಅಂತ. ಈಗಲೂ ಅವರು ಸಂಭಾವಿತರೇ ಇದ್ದಾರೆ, ಅದು ಬೇರೆ ವಿಷಯ. ಅವರ ಎದುರಿಗೆ ಒಂದು, ಯಾಕೆಂದ್ರೆ ಈ ಕಾಮತ್ರ ಬೇರೆ ಸಂಬಂಧ ಅವರಿಗೆ, ಅವ್ರ ಎದುರಿಗೆ ಸುಳ್ಳು ಹೇಳುವಂಗಿಲ್ಲ. ಆದರೆ ತುಂಬ ನಾಜೂಕಾಗಿ ಬುದ್ಧಿವಂತಿಕೆಯಿಂದ ನಾನು ಆ ಘಟನೆ ನಡೆಯುವಾಗ ರಾಮಕೃಷ್ಣ ಪ್ರಿಂಟಿಂಗ್ ಪ್ರೆಸ್ನಲ್ಲಿದ್ದೆ ಅನ್ನೋದನ್ನ ಗಟ್ಟಿಯಾಗಿ ಹೇಳಿದ್ರು ಅವರು. ಮತ್ತೆ ಬೇರೆ ಹೇಳಲಿಲ್ಲ, ನಾನು ಆವಾಗ ಅಲ್ಲಿರಲಿಲ್ಲ ಅಂತ, ಆದ್ರಿಂದ ಇದು ಬೋಗಸ್ ಅಂತ. ಪೊಲೀಸರಿಗೆ ಏನೂ ಮಾಡ್ಲಿಕ್ಕಾಗ್ಲಿಲ್ಲ, ಅವರನ್ನು ಬಿಟ್ಟರು ಅಂತ. ಅವರು ಜೈಲಲ್ಲಿದ್ದಾಗಲೂ ಅವರ ಸ್ನೇಹಿತರೆಲ್ಲ ಸೇರಿ ಹೆಗಡಿಯಲ್ಲಿ ತಾರಕಂಬ ಸುಟ್ರು, ಆಮೇಲೆ ಇವರು ಜೈಲಿಂದ ಬಂದ ಮೇಲೆ ಅಳವೆಕೋಡಿಯಿಂದ ಹಂದ್ಗೋಣು ಈ ಮಾರ್ಗವಾಗಿ ಒಂದು 2-3 ಕಿಲೋಮೀಟರ್ವರೆಗೆ ತಾರ್ ಕಂಬಗಳನ್ನು ಕತ್ತರಿಸಿ ಹೋಗಿದ್ರು. ರಾತ್ರಿ ಹೋಗುವಾಗ ಯಾವನೋ ಒಬ್ಬ ಚಂಬ ತಕೊಂಡು ಬಯಲು ಕಡೆಗೆ ಹೋಗಿದ್ನಂತೆ ಅಲ್ಲಿ ಗದ್ದೆಲಿ. ಇವರು ರಾತ್ರಿ ಕೆಲಸಕ್ಕೆ ಹೋಗಿದ್ದಾರೆ, ಅವನು ರಾತ್ರಿ ಕೆಲಸಕ್ಕೆ ಹೋಗೋದೆ ಪಾಪ. ಕೊನೆಗೆ ಅವನನ್ನು ವಿಷಯ ಎಲ್ಲ ತಿಳಿಸಿ ಅವನನ್ನು ಇದ್ರೊಳಗೆ ಹೇಳ್ಕೊಂಡ್ರಂತೆ. ಎಷ್ಟು ಅದ್ಭುತ ವಿಷಯ ನೋಡಿ ಇದು. ಅವನು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಕೊಂಡ ಅಂತ. ಹೀಗೆ ಭಯ ಹುಟ್ಟಿಸೋದಕ್ಕೆ ತೊಡಗಿದ್ರು. ಆವಾಗ ಕುಂದಾಪುರ ಕಡೆಯಿಂದ ಭಂಡಾರ್ಕರ್ ಅವರು ಬಂದರು ಇಲ್ಲಿಗೆ. ಸುದ್ದಿ ಕೇಳಿ, ಏ ಕುಮಟಾದವರು ಜೋರಿದ್ದಾರೆ ಅಂತ ನೋಡುವ, ಏನು ನಮ್ಮ ಕಡೆಗೂ ಸ್ವಲ್ಪ ಮಾಡಿಯಪ್ಪ ಬೆಂಕಿ ಹಚ್ಚಿ ಅಂತ. ಸರ್, ಈ ತನ್ಮಧ್ಯೆ ಬಡ್ಗಣಿ ತಾರಿ ಅಂತ ಗೊತ್ತಿದೆಯಲ್ಲ ನಿಮಗೆಲ್ಲ, ಬಡ್ಗಣಿ ಬಡ್ಗಣಿ ಫೂಲ್ ಅಂತಾರಲ್ಲ ಈಗ, ಅದು ಮರದ ಫೂಲ್ ಆಗಿತ್ತು ಆ ಕಾಲಕ್ಕೆ. ಇವರು ಮಾಡಿದ ಯಶಸ್ವಿ ಕೆಲಸ ಅದು. ರಾತ್ರೋ ರಾತ್ರಿ ಹೋಗಿ ಆ ಬಡಗಣಿ ಫೂಲಿಗೆ ಚಿಮಣೆಣ್ಣೆ ಹಾಕಿ ಬೆಂಕಿ ಹಚ್ಚಿ ಆ ರಸ್ತೆಯಿಂದ ಬರುವುದಕ್ಕೆ ಸರಿಯಾಗುವುದಿಲ್ಲ ಅಂತ ಹೆಬ್ಬಾರನ ಕೆರೆ ಮಾರ್ಗವಾಗಿ ಹೊರಟರು ಇವರು. ದಾರಿ ತಪ್ಪಿ ಎಲ್ಲೆಲ್ಲೋ ತಿರುಗಿ ಬೆಳಗಾಗುವಾಗ ಕುಮಟಕ್ಕೆ ಬಂದ್ಬಿಟ್ಟಿದ್ದಾರೆ ಇವರೆಲ್ಲ. ಆದರೂ ಬೆಂಕಿ ಹಾಕಿದವರು ಯಾರು ಅಂತ ಗೊತ್ತಾಗ್ಲಿಲ್ಲ ಅಂತ ಪೊಲೀಸರಿಗೆ. ಅಂದ್ರೆ ನಿಮಗೆ ವಿಧ್ವಂಸಕ ಅನ್ಸಬಹುದು, ಆದ್ರೆ ನಿಮ್ಮ ಆಡಳಿತ ಫೇಲ್ ಆಗಿದೆ ಅಂತ ತೋರಿಸ್ಬೇಕು ಅವರಿಗೆ. ಮುಖ್ಯ ವಿಷಯ ಇರುವುದು ಅದರಲ್ಲೇನೆ. ಹಾಗೇನೆ ಹಳದಿಪುರದಲ್ಲಿ ಪಂಚಾಯತಕ್ಕೊಂದು ಬೆಂಕಿ ಹಾಕಬೇಕು ಅಂತ ಯೋಚನೆ ಮಾಡಿ ಹೋದ್ರು. ನೋಡಿದ್ರೆ ಇವರು ರಾತ್ರಿ ಹೋಗಿದ್ದಾರೆ. ಹೋಗುವಾಗ ಪಂಚಾಯತ್ ಒಳಗೆ 3-4 ಜನ ಪೊಲೀಸರು ಇದ್ರಂತೆ. ಪಾಪ ಸುಮ್ಮನೆ ಬಂದ್ರು. ಆವಾಗ ಇಂಥ ಘಟನೆಗಳು ಎಷ್ಟೋ ನಡೆದಿದೆ. ಆಮೇಲೆ ಹೊನ್ನಾವರದ ಒಂದು ಸ್ತಂಭ ಇದೆಯಲ್ಲ ರಾಮತೀರ್ಥ ಹತ್ರ, ಅದನ್ನೇ ಹೌದು, ಆ ಕರ್ನಲ್ ಸ್ತಂಭವನ್ನು ಕೆಡಗಬೇಕು ಡೈನಮಿಟ್ ಇಟ್ಟು ಅಂತ. ಬಾಂಬ್ ಹಾಕೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ರಲ್ಲ ಆಗ. ಆದ್ರೆ ಆ ಕಂಬ ಕೆಳಗೆ ಬೀಳಿಸುವಷ್ಟು ಮಟೀರಿಯಲ್ ಇಲ್ವಲ್ಲ, ಎಂತ ಮಾಡೋದು ಅಂತ ತಿಳ್ಕೊಂಡು ಅಲ್ಲಿಂದ ವಾಪಸ್ ಹೊರಟು ರಾಮತೀರ್ಥಕ್ಕೆ ಬಂದು ರಾಮತೀರ್ಥದ ಮಾರ್ಗದಲ್ಲಿ ಉದ್ದಕ್ಕಿದ್ದ ತಾರ್ಕಂಬಗಳನ್ನೆಲ್ಲ ಕಟ್ ಮಾಡಿ ಹೋಗಿದ್ರು. ಇಂಥ ಘಟನೆಗಳು ಎಷ್ಟೆಲ್ಲ ನಡೀತು ಅಂತಂದ್ರೆ, ಅದೆಲ್ಲಕ್ಕಿಂತ ಈ ಪೋಸ್ಟ್ ಆಫೀಸ್ನಲ್ಲಿ ತಾರ್ಕಂಬಗಳನ್ನೆಲ್ಲ ಪೆಟ್ಟಿಗೆಯಲ್ಲಿ ಹಾಕಿ ಅದು ಇಟ್ಟಿದ್ರು ಚೆಂದಾಗಿ. ಅದನ್ನು ತಂದು ವಿಠೋಬ ದೇವಸ್ಥಾನದ ಕೆರೆಯಲ್ಲಿ ಮುಳುಗಿಸಾಕಿದ್ರಂತೆ. ಮೇಲ್ನೋಟಕ್ಕೆ ಇದು ವಿಧ್ವಂಸಕವಾಗಿ ಕಂಡರೂ ಕೂಡ ಬ್ರಿಟಿಷರನ್ನ ಓಡಿಸುವುದಕ್ಕೆ, ಅವರಿಗೆ ಕಿರಿಕಿರಿ ಕೊಡೋದಕ್ಕೆ ಇದು ಸಾಕು. ಬಹಳ ಮುಖ್ಯವಾದ ಮತ್ತೊಂದು ವಿಷಯ ಅಂತಂದ್ರೆ, ಅಂಕೋಲೆಯಲ್ಲೂ ತೀವ್ರತರವಾದಂತಹ ಒಂದು ಹೋರಾಟ ನಡೀತಾ ಇತ್ತು ಅವಾಗ. ಉಳುವರೆಯಲ್ಲಿ ಬೋಟ್ಗೆ ಅಲ್ಲಿ ಸಂಗ್ರಹ ಮಾಡಿಟ್ಟ ನಾಟಿಗೆ ಎಲ್ಲ ಬೆಂಕಿ ಹಾಕಿ ಶಿರೂರಿನ ಪ್ರಭುಗಳು, ದಯಾನಂದ ಪ್ರಭು ಅವರು ದೊಡ್ಡ ಮನುಷ್ಯರು ಆ ಕಾಲಕ್ಕಲ್ಲಿ ನೋಡಿ, ಅವರು ಸ್ವಾತಂತ್ರ್ಯ ಸಂಗ್ರಾಮ ಕೇಳಿದ್ರು. ಅವರಿಗೇನು ಕಡಿಮೆ ಇರಲಿಲ್ಲ, ಅದರ ಸ್ವಾತಂತ್ರ್ಯ ಬೇಕಲ್ಲ.
ಅವರು ಅಸಾಧ್ಯ ಹೋರಾಟಗಾರರು. ಅವರ ಜೊತೆಗೆ ಅನೇಕ ನಾಡವರ ಬಂಧುಗಳು ಕೂಡ ಸೇರ್ಕೊಂಡಿದ್ರು. ಆ ಹೋರಾಟಗಾರರ ಜೊತೆಗೆ ಇವರ ಸಂಪರ್ಕ ಬೆಳೀತು. ತಾವು ಅವರನ್ನು ಸೇರ್ಕೊಂಡು ನಮ್ಮ ಕುಮಟಾದಲ್ಲೂ ದೊಡ್ಡ ಅನಾಹುತ ಮಾಡಬೇಕು ಅಂತ ಯೋಚನೆ ಮಾಡಿದ್ರು ಇವರು ಕೂಡ. ಕಾಲಾಂತರದಲ್ಲಿ ಆ ಪ್ರಭುಗಳನ್ನು ಹಿಡಿಯೋದಕ್ಕೆ ಭಯಂಕರ ದೊಡ್ಡ ಬಲೆ ಬೀಸಿದ್ರು. ಅದರ ಪ್ರಯೋಜನ ಆಗಲಿಲ್ಲ. ಅವರ ವೇಷ ಮರೆಸ್ಕೊಂಡು ಓಡಾಡ್ತಿದ್ರು. ಅವರನ್ನು ತಂದು ಕಾಮತರು ತಮ್ಮ ಮನೆಯಲ್ಲಿ ಇಟ್ಕೊಂಡ್ರಂತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, 2 ತಿಂಗಳ ಕಾಲ ಅವರು ಇಲ್ಲಿದ್ರು, ಆಚೀಚೆ ಮನೆಯವರಿಗೂ ಗೊತ್ತಾಗ್ಲಿಲ್ಲಂತೆ. ಅವರು ಇಲ್ಲಿದ್ರು ಅನ್ನೋದೇ ಗೊತ್ತಾಗ್ಲಿಲ್ಲ. ಅವರ ಸಲುವಾಗಿ ಊರೂರು ತಿರುಗಿ ಹಣ ಸಂಗ್ರಹಣೆ ಮಾಡಿ, ಯಾಕೆ ಸ್ವಾತಂತ್ರ್ಯ ಹೋರಾಟಕ್ಕೆ ಅವರನ್ನು ಅತ್ಯಂತ ಗೌರವದಿಂದ ಪ್ರೀತಿಯಿಂದ ಇಲ್ಲಿಂದ ಕಳಿಸ್ಕೊಟ್ಟಿದ್ದಾರೆ ಅವರು. ಇಂತಹ ಒಂದೊಂದು ಘಟನೆಯ ನಿರೂಪಣೆ ಈ ಕೃತಿಯಲ್ಲಿ ಬಂದಿದೆ. ಕೊನೆಗೆ ಬಿಡಿ, ಮುಂದೆ ಗಾಂಧೀಜಿಯವರೇ ತಮ್ಮ ಚಳುವಳಿಯನ್ನು ಹಿಂದೆ ತಕ್ಕೊಳ್ಳುವಾಗ ಬಹುತೇಕ ಪ್ರಭುಗಳು ಹೋಗಿ ಕಲೆಕ್ಟರ್ಗೆ ಶರಣಾದರು. ಮುಂದೆ ಅವರ ಯೋಗ ತುಂಬ ಚಲೋ ಇತ್ತು. ಸ್ವಾತಂತ್ರ್ಯ ಬಂದ ಮೇಲೆ ಅವರು ಬಾಂಬೆಯಲ್ಲಿ MLC ಆಗಿದ್ರಲ್ವಾ? ಹೌದು, ಆಗಿದ್ರು. ಪಾರ್ಲಿಮೆಂಟ್ ಸೆಕ್ರೆಟರಿ ಆಗಿದ್ರು. ಇಂತಹ ಅನೇಕ ಸಂಗತಿಗಳನ್ನು ಈ ಪುಸ್ತಕದಲ್ಲಿ ನಿರೂಪಣೆ ಮಾಡಿದ್ದಾರೆ. ಇದೊಂದು ಸತ್ಯ ನಿರೂಪಣೆ. ತಮಾಷೆ ಅಂದ್ರೆ ಈ ಕಡೆಗೆ ಸೈಕ್ಲೋ ಸ್ಟೈಲ್ ವ್ಯವಹಾರ ನಡೀತಾನೆ ಇತ್ತು, ನಿರಂತರವಾಗಿ ಪ್ರಚಾರ, ಸಭೆ ಸೇರುವುದು, ಹರ್ತಾಳ ಮಾಡೋದು, ಹೋರಾಟ ಮಾಡೋದು ನಿರಂತರವಾಗಿ. ನಮ್ಮ ಕುಮಟೆ ಇಷ್ಟು ಕ್ರಿಯಾಶೀಲವಾಗಿತ್ತು ಅಂದ್ರೆ ನಿಮಗೆ ಆಶ್ಚರ್ಯ ಆಗ್ತದೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ನಮ್ಮವರು ಇಷ್ಟೆಲ್ಲ ಭಾಗಿಗಳಾಗಿದ್ರೆ ಇವತ್ತಿನ ಸ್ಥಿತಿ ಹೇಗಿದೆ ಅಂತಂದ್ರೆ, ನಮ್ಮ ಮಕ್ಕಳಿಗೆ ಇದನ್ನು ಹೇಳಿದ್ರೆ ಯಾವುದೋ ಪುರಾಣ ಹೇಳ್ದಂಗೆ ಆಗ್ಬೋದು. ಭಾರತ ಸ್ವಾತಂತ್ರ್ಯ ಕಳ್ಕೊಂಡಿತ್ತು ಅಂತಂದ್ರೆ ಇವರಿಗೆ ಏನೂ ಅನಿಸೋದಿಲ್ಲ, ಅನಿಸೋದಿಲ್ಲ. ಯಾಕೆಂದ್ರೆ ನಮಗೆ ಭಾರತದ ಸ್ವಾತಂತ್ರ್ಯ ನಂತರ ಕಲಿಸಿದ ಪಾಠಗಳು ಅಂಥದೇ. ನನಗೆ ಈಗೂ ಅನಿಸ್ತದೆ, ಲಾರ್ಡ್ ಕ್ಲೈವ, ಆ ವೈಸ್ರಾಯ್ಗಳು, ಅವ್ರ ಫೋಟೋ ಹಾಕಿ ಅವರ ಕೂದಲೆಲ್ಲ ತೋರಿಸಿ ಏನ್ ಚಂದ ಅದು, ನಮ್ಗೆ ಅದೇ ತಲೆಯಲ್ಲಿದೆ ಇವತ್ತಿಗೂ. ಅವ್ರ ಹೆಂಡತಿ ಸುದ್ದಿ ನೆನಪದೆ ನಮಗೆ, ಅವರು ಬಂದಿದ್ರು ಅಂತ. 900 ಹಡಗುಗಳಲ್ಲಿ ಈ ದೇಶದ ಸಂಪತ್ತನ್ನು ತುಂಬಿಕೊಂಡು ಹೋದ್ರು ಅಂತ ಹೇಳಲಿಲ್ಲ ನಮಗೆ ಯಾರು ಆವಾಗ. ಅವ್ರು ಏನೇನು ಸುಧಾರಣೆ ಮಾಡಿದ್ರು, ಏನೇನು ಕೊಟ್ಟರು ಈ ದೇಶಕ್ಕೆ ಅಂತ. ಅವ್ರ ಕಳ್ಳತನ, ಅವಳ ವಂಚನೆ, ಅವರ ಮೋಸ ಸಣ್ಣಿರುವಾಗ ನಮಗೆ ಅದು ಗೊತ್ತಾಗ್ಲಿಲ್ಲ. ದೊಡ್ಡ ಆಗ್ತಾ ಆಗ್ತಾ ನಾವು ಓದ್ಕೊಳ್ಳೋದಕ್ಕೆ ಶುರುವಾದ್ಮೇಲೆ ಅಯ್ಯೋ ಇಷ್ಟೆಲ್ಲ ಇದೆ, ಇಷ್ಟೆಲ್ಲ ನಡೆದಿದೆಯಾ ಅಂತ ಅನಿಸ್ತು. ಸ್ವಾತಂತ್ರ್ಯ ಹೋರಾಟ ಅನ್ನುವ ಮಹಾಯಜ್ಞ ಅದು. ರಕ್ತ ಸುರಿಸಿದ್ದಾರೆ, ಬೆವರು ಸುರಿಸಿದ್ದಾರೆ, ಇಡೀ ಕುಟುಂಬವನ್ನು ಬಲಿದಾನವಾಗಿ ಕೊಟ್ಟಿದ್ದಾರೆ. ಇದೆಲ್ಲ ತಮಗೆಲ್ಲ ಗೊತ್ತಿದ್ದ ಸಂಗತಿ. ಆದ್ರೆ ಕುಮಟೆಯಲ್ಲಿ ಇದು ನಡೆದದೆ ಅಂತ ಕಾಮತರು ಬದುಕಿರುವಾಗಲೇ ಕುಮಟೆಯ ಆಚೀಚೆನವರಿಗೆ ಯಾರಿಗೂ ಗೊತ್ತಾಗ್ಲಿಲ್ಲ. ಅವರಿಗೆ ಹೇಳ್ಕೊಳ್ಳೋದಕ್ಕೆ ಒಂದು ಜಾಗ ಸಿಕ್ಲಿಲ್ಲಂತೆ. ಸ್ವಾತಂತ್ರ್ಯ ಬರುವ ಕಾಲಕ್ಕೆ ಡಾಕ್ಟರ್ ಸೂರ್ಯನಾಥ್ ಕಾಮತ್ರು ಸ್ವಾತಂತ್ರ್ಯದ ಸ್ಮೃತಿಗಳ ಕುರಿತು ಒಂದು ಗ್ರಂಥ ಬಂತಲ್ಲ, ಆ ಗ್ರಂಥದಲ್ಲಿ ಸ್ವಲ್ಪ ಭಾಗ ಇದೆ ಈ ವಿಷಯ. ಅದನ್ನ ಬಿಡುಗಡೆ ಮಾಡುವಾಗ ವಿಧಾನಸೌಧಕ್ಕೆ ಇವರಿಗೂ ಒಂದು ಕರೆಯ ಬಂದಿತ್ತು ಅಂತ. ಅಷ್ಟು ಬಿಟ್ಟರೆ ಸ್ವಾತಂತ್ರ್ಯ ಹೋರಾಟಗಾರರ ಯಾದಿಯಲ್ಲಿ ಇವರು ಬರಲೇ ಇಲ್ಲ ಕೊನೆವರೆಗೂ. ಇಂತಹ ಸಂಗತಿಗಳು ದೇಶದಲ್ಲಿ ಎಷ್ಟೆಲ್ಲ ಇರಬಹುದು, ನಾವು ಆಲೋಚನೆ ಮಾಡಬೇಕಾದ ಸಂಗತಿ. ಈ ಕಾಲಕ್ಕೆ ನಮಗೆ ಅನಿಸ್ತದೆ, ಮತ್ತೆ ನಮ್ಮ ಸ್ವಾತಂತ್ರ್ಯ ಹರಣ ಆಗಿಬಿಟ್ರೆ ಎಂತ ಮಾಡಬೇಕು ಅಂತ ಅನಿಸ್ತಾ ಇದೆ ಎಷ್ಟೋ ಸಲ. ಅನ್ಸೋದಿಲ್ವ ನಿಮಗೂ? ಎಷ್ಟು ಕಷ್ಟಪಟ್ಟು, ಎಷ್ಟು ತ್ಯಾಗ ಮಾಡಿ ಸಂಪಾದಿಸಿಕೊಟ್ಟ ಸ್ವಾತಂತ್ರ್ಯ ಇದು ಈ ದೇಶಕ್ಕೆ. ವಾಕ್ ಸ್ವಾತಂತ್ರ್ಯ ಅಂತೂ ಅತಿಯಾಗಿ ಹೋಗಿದೆ. ಯಾರ ಬಗ್ಗೆ ಯಾರು ಬೇಕಾದ್ರೂ ಮಾತಾಡ್ಬೋದು. ಒಂದ್ಸಲ ಮಾತಾಡೋದಕ್ಕೆ ತೊಂದರೆನೇ ಇಲ್ಲ ನೋಡಿ, ಆಮೇಲೆ ನೋಡ್ಕೊಳ್ಳುವ. ಎಂಥ ದುಸ್ಥಿತಿ ಇದು. ಸ್ವಾತಂತ್ರ್ಯದ ಅತಿರೇಕವನ್ನ ಅನುಭವಿಸ್ತಾ ಇದ್ದೇವೆ ನಾವೀಗ. ಸ್ವಾತಂತ್ರ್ಯ ಅಂದ್ರೆ ಒಂದು ಅಮಲು ಅಂತ ಒಬ್ಬ ಪೊಲಿಟಿಕಲ್ ತಜ್ಞ ಹೇಳ್ತಾನೆ. ಸತ್ಯ ಅದು. ಎಲ್ಲವೂ ಹಿತಮಿತವಾಗಿರಬೇಕು, ಸ್ವಾತಂತ್ರ್ಯ ಕೂಡ ಹಿತಮಿತವಾಗಿರಬೇಕು. ಅತಿಯಾದ ಸ್ವಾತಂತ್ರ್ಯ ಅನಾಹುತಕ್ಕೆ ಕಾರಣ ಆಗ್ತದೆ ಅನ್ನೋದಕ್ಕೆ ಎರಡು ಮಾತೇ ಇಲ್ಲ. ಹಾಗಾಗಿ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿರುವ ನಾವು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಮ್ಮ ಜಿಲ್ಲೆಯ, ನಮ್ಮ ಊರಿನ, ನಮ್ಮ ತಾಲೂಕಿನ ಎಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟ ಮನೆತನ ಇದೆ ಇಲ್ಲಿ. ಅವರನ್ನ ಸ್ಮರಿಸುವ ಸಂದರ್ಭ. ಈ ಪುಸ್ತಕ ಅನೇಕ ಕಾರಣಗಳಿಂದ ಮಹತ್ವ ಪಡೆದದ್ದು. ಅದರಿಂದ ಈ ಪುಸ್ತಕ ಇಷ್ಟು ಅಚ್ಚುಕಟ್ಟಾಗಿ ಹೊರಬಂದಿದೆ. ಈ ಪುಸ್ತಕವನ್ನು ದಯವಿಟ್ಟು ಎಲ್ಲರೂ ಓದಬೇಕು ಅಂತ ನಾನು ಅಪೇಕ್ಷೆ ಪಡ್ತೇನೆ. ಈಗ ಅನೇಕರು, ಎಷ್ಟೋ ಪ್ರೊಫೆಸರ್ಗಳು, ಮೇಷ್ಟ್ರುಗಳು ಎಲ್ಲ ಅಷ್ಟೇ, ಒಂದು ಎರಡು ಪುಸ್ತಕ ಓದ್ತಾರೆ, ಒಂದು ಪಾಸ್ಬುಕ್ಕು, ಒಂದು ಫೇಸ್ಬುಕ್ಕು. ಈಗಂತೂ ಎರಡರಲ್ಲೇ ಮುಳುಗಿದ್ದಾರೆ. ಓದುವ ಹವ್ಯಾಸ ತಪ್ಪದೆ. ಕೇಳಿದ್ರೆ ನಾವು ಮೊಬೈಲ್ನಲ್ಲೇ ಓದ್ತೇವೆ ಅಂತಾರೆ. ಮೊಬೈಲ್ನಲ್ಲಿ ಓದುವುದು ಎಷ್ಟು ಅಪಾಯ ಅಂತ ಮೊಬೈಲೇ ಹೇಳ್ತದೆ. ನಾವೇನು ಹೇಳೋಣ ಹೇಳಿ? ಹಾಗಾಗಿ ಇಂಥ ಸಂದರ್ಭದಲ್ಲಿ ಓದುವ ಹವ್ಯಾಸವನ್ನು ಬೆಳೆಸಿಕೊಂಡು ನಮ್ಮ ಪೂರ್ವಜರ ಸಾಹಸವನ್ನ ಮಾದರಿಯಾಗಿ ಇಟ್ಟುಕೊಂಡು ಒಂದು ಸ್ವತಂತ್ರವಾದ ಆಲೋಚನೆಯಲ್ಲಿ ಬದುಕನ್ನು ನಾವು ರೂಪಿಸಿಕೊಳ್ಳುವುದಕ್ಕೆ ಇಂತಹ ಪುಸ್ತಕಗಳು ಅತಿದೊಡ್ಡ ಮಾರ್ಗದರ್ಶನ ಅಂತ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಪುಸ್ತಕವನ್ನು ಬಹಳ ಪ್ರೀತಿಯಿಂದ, ಜವಾಬ್ದಾರಿಯಿಂದ ಅಚ್ಚುಕಟ್ಟಾಗಿ ನಿರ್ಮಿಸಿದಂಥ ಕಾಮತರ ಕುಟುಂಬದವರಿಗೆ, ಅವರ ಅಣ್ಣ ತಮ್ಮಂದರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಕಾಮತ್ರೆ, ಕೊಡುವುದೇನು ಕೊಂಬುದೇನು, ಒಲವು ಸ್ನೇಹ ಪ್ರೇಮ ಇದ್ದವರಿಗೆ ನೇಮ, ನಮಗದುಂಟು ಅಂತ ಹೇಳ್ತಾ ನಿಮಗೆಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.
ಪುಸ್ತಕದ ತಿರುಳನ್ನು ತಮ್ಮ ಸವಿನುಡಿಗಳ ಮೂಲಕ ನಮ್ಮೆಲ್ಲರಿಗೂ ಉಣಬಡಿಸಿದ ಮಾನನೀಯ ಜಿ.ಎಲ್. ಹೆಗಡೆ, ಪೂರ್ವ ಅಧ್ಯಕ್ಷರು, ಕರ್ನಾಟಕ ಯಕ್ಷಗಾನ ಅಕಾಡೆಮಿ, ಇವರಿಗೆ ಮನದಾಳದ ಅಭಿನಂದನೆಗಳು, ಅಭಿವಂದನೆಗಳು.